ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಲಾಸ್ಟ್ ವೀಕು ಕಮ್ಯುನಿಟಿ ಪೋಸ್ಟಲ್ಲಿ ಒಂದು ಪೋಲ್ ಹಾಕಿದ್ದೆ, ನೆಕ್ಸ್ಟ್ ವಿಡಿಯೋ ನಾನು ಯಾವುದ್ರ ಬಗ್ಗೆ ಮಾಡಬೇಕು ಅಂತ ಹೇಳಿ, ಡೈಲಿ ವ್ಲಾಗ್ಸಾ, ಮೋಟಿವೇಶ್ನಲ್ಲ ಮತ್ತು ಮ್ಯಾರೇಜ್ ಆಲ್ಬಮ್ ಅಂತ. ನಂಗೆ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಜನ ವೋಟ್ ಮಾಡಿದ್ದೀರಾ, ಮ್ಯಾರೇಜ್ ಆಲ್ಬಮ್ಮೇ ಹಾಕಿ, ಫೋಟೋಸ್ ಹಾಕಿ ನಾವು ನೋಡಬೇಕು ಅಂತ ಹೇಳಿ. ನಾನು ಲೈವಿಗೆ ಬಂದಾಗಲೂ ಅಷ್ಟೇ, ಮ್ಯಾರೇಜ್ ಆಲ್ಬಮ್ ಹಾಕಿ, ಪ್ರೀ ವೆಡ್ಡಿಂಗ್ ಫೋಟೋಸ್ ಹಾಕಿ ಅಂತೆಲ್ಲ ಕೇಳ್ತಾ ಇದ್ರಿ. ಸೊ ಹಾಗಾಗಿ ಇವತ್ತು ನಾನು ಫುಲ್ ಫೋಟೋಸ್ ತೋರಿಸ್ತೀನಿ ನಿಮಗೆ. ನಾನು ಮದುವೆ ಆಗಿದ್ದು ಡಿಸೆಂಬರ್ ಒಂದು ಎರಡು ಟೂ ತೌಸಂಡ್ ಟ್ವೆಂಟಿ. ಆವಾಗ ಸ್ವಲ್ಪ ಕರೋನಾ ಟೈಮಲ್ಲೇ ಇತ್ತು. ಸೊ ಹಾಗಾಗಿ ನಾವು ತುಂಬ ಅತಿ ಗ್ರ್ಯಾಂಡು ಅಂತ ಏನೂ ಮಾಡೋಕ್ಕೆ ಹೋಗಿಲ್ಲ. ಸಿಂಪಲಾಗಿ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಮದುವೆ ಆಯಿತು ಅವತ್ತು. ಯಾಕಂದರೆ ಕರೋನಾ ಬೇರೆ ಇತ್ತು ಅಲ್ವಾ, ಸೊ ಹಾಗಾಗಿ ನಮಗೆ ಭಯ ಇತ್ತು, ತುಂಬ ಜಾಸ್ತಿ ಸ್ವಲ್ಪ ಮಾಡಿದ್ರೆ ಎಲ್ಲಿ ಜನ ಬರಲ್ಲ ಆ ರೀತಿ ಎಲ್ಲ ಸ್ವಲ್ಪ ಇತ್ತು ಆ ಟೈಮಲ್ಲಿ. ಯಾರು ಮದುವೆ ಇಷ್ಟೇ ಲಿಮಿಟೇಷನ್ಸು ಆ ಥರ ಎಲ್ಲ ಇತ್ತು ಅವಾಗ. ಸುಮಾರು ಜನ ಗೊತ್ತಿರುತ್ತೆ ಕರೋನಾ ಟೈಮು ಹೆಂಗಿತ್ತು ರಿಸ್ಟ್ರಿಕ್ಷನ್ಸ್ ಅಂತ ಹೇಳಿ. ಸೊ ಇದೆಲ್ಲ ನೀವು ನೋಡ್ತಾ ಇರೋದು ಮದುವೆ ಹಿಂದಿನ ದಿವಸ ನಾವು ಮನೇಲೆ ಬಳೆ ಶಾಸ್ತ್ರ ಮಾಡ್ತೀವಿ, ಕಳ್ಸದ ಪೂಜೆ ಮಾಡ್ತೀವಿ ನಮ್ಮ ಕಡೆ. ಆ್ಯಂಡ್ ನಾವು ಮನೇಲಿ ಬಳೆ ಶಾಸ್ತ್ರ ಮಾಡ್ತೀವಿ. ಆ್ಯಂಡ್ ನಾವು ತಿರ್ಗಾ ಚೌಟ್ರಿಲಿ ನೈಟ್ ಟೈಮು ಸಹ ಬಳೆ ಶಾಸ್ತ್ರ ಮಾಡ್ತೀವಿ ನಾವು. ಸೊ ಟೋಟಲಿ ಎರಡು ಟೈಮ್ ಮಾಡ್ತೀವಿ. ಯಾಕೆ ಅಂತಂದರೆ ಮನೆ ಹತ್ರ ಇರೋರ್ನು ಕರೆದು ಬಳೆ ಶಾಸ್ತ್ರ ಮಾಡ್ತೀವಿ ಆ್ಯಂಡ್ ಚೌಟ್ರಿಲೂ ಇರ್ತಾರಲ್ವಾ, ಸೊ ಹಾಗಾಗಿ. ಆಮೇಲೆ ನೆಕ್ಸ್ಟು ಬೆಳಗ್ಗೆ ಕಳ್ಸದ ಪೂಜೆ ಅದೆಲ್ಲ ಆಗಿತ್ತು. ತಿರ್ಗಾ ನೈಟು ಮೀನ್ಸ್ ಒಂದು ಈವ್ನಿಂಗ್ ಅಷ್ಟರಲ್ಲಿ ನಾವು ಮೆಹಂದಿನ ಇಟ್ಕೊಂಡಿದ್ವಿ ಸಿಂಪಲ್ ಆಗಿ ಮನೇಲೇನೆ. ನೋಡಿ, ಇದು ನೆಕ್ಸ್ಟ್ ಡೇ ಅಂದರೆ ಚಪ್ರದ ದಿವಸ, ಅಂದರೆ ಚೌಟ್ರಿಗೆ ಹೋಗೋ ದಿವಸ ಇದು ಮನೆಯಲ್ಲಿ ಮಾಡಿರುವಂಥದ್ದು. ಆ್ಯಂಡ್ ಈ ಫೋಟೋಸ್ ಎಲ್ಲ ನನ್ನ ಹಸ್ಬೆಂಡ್ ಮನೆದು. ಅಲ್ಲೂ ಸಹ ಕಳ್ಸದ ಪೂಜೆ, ಮನೆ ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು, ಆಮೇಲೆ ಈ ಊರಲ್ಲಿ ಒಂದು ಗ್ರಾಮ ದೇವತೆ ಅಂತ ಇರುತ್ತೆ, ಆ ಊರಿಗೆ ಒಂದು ಪ್ರತ್ಯೇಕವಾಗಿ ದೇವ್ರು ಇರ್ತಾರಲ್ಲ, ಆ ದೇವಸ್ಥಾನಕ್ಕೂ ಸಹ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಅದಾದ್ಮೇಲೆ ಡೈರೆಕ್ಟು ಚೌಟ್ರಿಗೆ ಹೋಗೋವಂಥದ್ದು ಪದ್ಧತಿ ಇರುತ್ತೆ. ಆ್ಯಂಡ್ ಇವನ್ ನೋಡಿ ನಮ್ಮ ಚೋಟು, ನನ್ನ ಹಸ್ಬೆಂಡಿಗೆ ಫೇವ್ರೆಟ್ಟು ಪೆಟ್ಟು ಅಂತಂದ್ರೆ ನಮ್ಮ ಚೋಟು. ಅವನಿಗೆ ಯಾರು ಏನು ಅನ್ಬಾರ್ದಾಗಿತ್ತು. ಆ್ಯಂಡ್ ಅವನಿಗೆ ಹೆಂಗೆ ನಾವು ನೋಡ್ತಾ ನೋಡೋದು ಅಂತಂದ್ರೆ, ಅವನ ತಮ್ಮ ಅಂತೆ, ನನ್ನ ಹಸ್ಬೆಂಡ್ ಅಣ್ಣ, ನಮ್ಮ ಅತ್ತೆ ಮಾವ, ಅಪ್ಪ ಅಮ್ಮ, ಈ ಥರ. ಇವಾಗ ಸಾಮಾನ್ಯವಾಗಿ ಎಲ್ಲಾರ ಮನೇಲೂ ಪೆಟ್ಸ್ ಸಾಕಿದ್ದಾರೆ, ನಾಯಿ ಸಾಕಿದ್ದಾರೆ ಅಂತಂದ್ರೆ ಹೆಂಗೆ ನಾವು ಮನೆ ಮಕ್ಕಳನ್ನ ನೋಡ್ಕೊಂತೀವಿ, ಅವ್ರಿಗೂ ಸಹ ಅದೇ ಸ್ಥಾನ ಕೊಟ್ಟು ನೋಡ್ಕೊಂಡಿರ್ತಾರೆ. ಬಟ್ ನಮ್ಮನೇಲಿ ಇವನ್ನ ಕಟ್ಟಾಕಲ್ಲ, ಅಲ್ಲೇ ಆಚೆ ಬಿಟ್ಬಿಟ್ಟಿರ್ತೀವಿ. ಅವನು ಆರಾಮಾಗಿ ಓಡಾಡ್ಕೊಂಡಿರ್ತಾನೆ. ಆದ್ರೆ ಮಾತ್ರ ಅವನಿಗೇನ್ ಒಂದು ಮಾತು ಅನ್ನಂಗಿರ್ತಾ ಇರ್ಲಿಲ್ಲ ನಾವು. ನಮ್ಮ ಯಜಮಾನ್ರು ಬರೋವರ್ಗುನು ಅವನು ಕಾಯೋನು ಡೈಲಿ. ಅಂಡ್ ನೋಡಿ, ಇದು ಆಂಜನೇಯ ಸ್ವಾಮಿ ದೇವಸ್ಥಾನ ನಾನು ಹೇಳದ್ನಲ್ಲ. ನೆಕ್ಸ್ಟು ಅಲ್ಲಿಂದ ನಾವು ಚೌಟ್ರಿಗೆ ಹೋದ್ವಿ. ಮೀನ್ಸ್ ನಾನು ಮನೆಯಿಂದ ಚೌಟ್ರಿಗೆ ಹೋಗುವಂಥದ್ದು.
ಆಮೇಲೆ ನನಗೆ ತುಂಬ ಜನ ಕೇಳ್ತಾ ಇರ್ತೀರಾ ಪರ್ಸ್ನಲ್ ಆಗಿ ಸಹ, ನೀವು ಇಷ್ಟು ಪ್ರೀತಿಸ್ತೀರಾ, ಇಷ್ಟು ಪ್ರೀತಿಸ್ತೀರಾ, ಹೆಂಗೆ, ಯಾಕೆ, ಏನು ಅಂತ ಸ್ಪೆಷಾಲಿಟಿ ಏನು ಅವ್ರದ್ರಲ್ಲಿ, ಅವ್ರಿಗೆ ಹೆಂಗಿದ್ರು, ಅವ್ರ ಪರ್ಸ್ನಾಲಿಟಿ ಏನು ಹೇಳಿ, ನಿಮ್ಮದು ಮೇಡ್ ಫಾರ್ ಈಚ್ ಅದರ್ ಜೋಡಿ, ದೃಷ್ಟಿನೇ ಆಗೋಗಿದೆ ಅನ್ಸುತ್ತೆ ನಿಮಗೆ ಅಂತೆಲ್ಲ ತುಂಬ ಜನ ಹೇಳ್ತಾನೆ ಇರ್ತೀರಾ ಆ್ಯಂಡ್ ಕಮೆಂಟ್ಸ್ ಕೂಡ ಮಾಡ್ತಾನೆ ಇರ್ತೀರಾ. ನಾನು ಲೈವಿಗೆ ಬಂದರೂ ಅಷ್ಟೇ, ನಿಮ್ಮ ಹಸ್ಬೆಂಡ್ ಬಗ್ಗೆ ಹೇಳಿ ಸ್ವಲ್ಪ ಏನಾದರೂ ನಮಗೂ ಕುತೂಹಲ ಇದೆ ಅಂತ ಎಲ್ಲ ಹೇಳ್ತಾನೆ ಇರ್ತೀರಾ. ಓಕೆ, ನಾನು ಇವತ್ತು ಹೇಳ್ತೀನಿ, ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ಬಿಡ್ತೀನಿ ನಾನು. ಅವು ಮನುಷ್ಯ ಹೆಂಗೆ ಅಂತಂದರೆ ತುಂಬ ಸಾಫ್ಟ್ ಸ್ಪೋಕನ್ನು, ಅಷ್ಟೇನೆ ಕೋಪ ಬಂದರೆ ಅದ್ರ ಆಪೋಸಿಟ್ ಆಗಿರ್ತಾರೆ ಅವರು, ಅದ್ರ ಆಪೋಸಿಟ್ ಆಗಿ ರಿಯಾಕ್ಟ್ ಮಾಡ್ತಾರೆ. ಬಟ್ ಆ ಕೋಪದಲ್ಲೂ ಪ್ರೀತಿ ನೋಡಿರೋಳು ಅಂತಂದ್ರೆ ನಾನು ಒಬ್ಳೆ ಅನ್ಸುತ್ತೆ. ಯಾಕೆ ಅಂತಂದರೆ ಅವ್ರಿಗೆ ಎಷ್ಟೇ ಕೋಪ ಬರಲಿ ಅದು ಒಂದು ಟೆನ್ ಮಿನಿಟ್ಸ್ ಅಷ್ಟೇ, ನಾನು ಅಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನೋ. ಆ ಟೆನ್ ಮಿನಿಟ್ಸ್ ಆದಮೇಲೆ ಆ ಮನುಷ್ಯ ತುಂಬ ಸಾಫ್ಟಾಗಿ ಹೋಗ್ಬಿಡ್ತಾರೆ. ಬಟ್ ಅವ್ರನ್ನ ನಿಜಕ್ಕೂ ಅರ್ಥ ಮಾಡ್ಕೋಬೇಕು ಅಂತಂದರೆ ತುಂಬ ಒಂದು ಸಾಫ್ಟು, ತುಂಬ ಒಂದು ಕನ್ಸರ್ನ್, ಕೇರ್, ಪ್ರೀತಿ ತುಂಬ ಅತಿ ಅತಿಯಾಗಿ ತೋರಿಸೋರು ನನಗೆ. ನಾನು ಹೆಂಗೆ ಅಂತಂದರೆ ನಮ್ಮಿಬ್ಬರಲ್ಲಿ ಹೇಳಬೇಕು ಅಂತಂದರೆ ತುಂಬ ಸಿಮಿಲಾರಿಟೀಸ್ ಇದ್ದಾವೆ ತುಂಬ ವಿಷಯಗಳಲ್ಲಿ. ಏನಪ್ಪ ಅದು ಅಂತಂದರೆ, ಇವಾಗ ಅವ್ರು ನವಂಬರ್ ಫೋರ್ಟೀನ್ತ್ ಹುಟ್ಟಿದ್ದು, ನಾನು ಡಿಸೆಂಬರ್ ಫೋರ್ಟೀನ್ತು. ಅವ್ರು ಸೋಮವಾರ ಹುಟ್ಟಿದ್ದು, ನಾನು ಶುಕ್ರವಾರ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಅವ್ರಿಗೆ ಸೆನ್ಸ್ ವರ್ಕ್ ಆಗೋದು, ಈ ಸಿಕ್ಸ್ ಸೆನ್ಸ್ ಸೆವೆನ್ ಸೆನ್ಸ್ ಅಂತಾರಲ್ಲ, ಅದೇ ರೀತಿ ನನಗೂ ಸಹ ವರ್ಕ್ ಆಗ್ತಿತ್ತು. ಇವಾಗ ನಾನು ಏನಾದ್ರು ಬೇಜಾರಲ್ಲಿ ಇದ್ದೀನಿ ಅಂದರೆ ನಾನು ಹೇಳ್ಕೊಂಡಿರಲ್ಲ ಅವ್ರಿಗೆ, ಅದು ಅವ್ರಿಗೆ ಆಟೋಮೆಟಿಕ್ ಗೊತ್ತಾಗಿರೋದು, ನೀನೇನೋ ಬೇಜಾರಲ್ಲಿದ್ಯಾ, ನೀನೇನೋ ಕಣ್ಣಲ್ಲಿ ನೀರು ಹಾಕ್ತಿದ್ಯಾ ಅಲ್ವಾ ಅಂತ ಕೇಳ್ಬಿಡೋರು ನನ್ನ. ಸೊ ಅವರು ಅಷ್ಟೇ, ಅವ್ರು ಬೇಜಾರಲ್ಲಿದ್ದಾಗ ನನಗೆ ಸೆನ್ಸ್ ಆಗೋದು. ಇವಾಗ ನಾನು ಅವರು ಅಂತಾನೆ ಅಲ್ಲ, ನಮ್ಮ ಕ್ಲೋಸ್ಡ್ ಒನ್ಸ್ ಯಾರು ಯಾರ್ಯಾರು ಇರ್ತಾರೆ, ಅಪ್ಪ ಅಮ್ಮ ಅಣ್ಣ ತಂಗಿ ಯಾರೇ ಆಗಿರ್ಬೋದು, ನಮ್ಮಿಬ್ಬರಲ್ಲಿ ಒಂದು ಹೋಲಿಕೆ ಇದೆ ಅಂತಂದ್ರೆ ಈ ವಿಷಯವಾಗಿ ನಾವು ತುಂಬಾ ಒಂದು ಸೆನ್ಸ್ ಇರ್ತಿತ್ತು ನಮ್ಗೆ. ಯಾರೇ ನಮ್ಮ ಒಬ್ರು ಕ್ಲೋಸ್ ವ್ಯಕ್ತಿಗೆ ಏನಾರು ಆದ್ರೆ ನಮ್ಗೆ ಅದೇನೋ ಒಂದು ಫೀಲ್ ಆಗೋದು, ಒಂದು ಗಟ್ ಫೀಲಿಂಗ್ ಆಗೋದು. ನಾವು ಅವ್ರಿಗೆ ಕಾಲ್ ಮಾಡಿ ಕೇಳ್ತಿದ್ವಿ, ನೀವು ಬೇಜಾರಲ್ಲಿದ್ದೀರಾ, ಇಲ್ಲ ಏನಾರು ಆಯ್ತಾ, ಹೆಂಗಿದ್ದೀರಾ ಅಂತ ವಿಚಾರಿಸ್ಕೊಂತ ಇದ್ವಿ. ಬೇಜಾರಲ್ಲಿದ್ದೀರಾ ಅಂತ ಕೇಳ್ತಾ ಇರ್ಲಿಲ್ಲ, ಹೆಂಗಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ ಅಂತ ವಿಚಾರಿಸ್ಕೊಂತ ಇದ್ವಿ. ಈ ಸ್ವಭಾವ ನಮ್ಮಿಬ್ರಲ್ಲೂ ಇದೆ ಅಂತ ಇವತ್ತಿನವರೆಗೂ ಯಾರಿಗೂ ಸಹ ಗೊತ್ತಿಲ್ಲ. ನನ್ ತಂಗಿಗ್ ಬಿಟ್ರೆ ಯಾರಿಗೂ ಗೊತ್ತಿಲ್ಲ ನಮ್ಮಿಬ್ರು ಈ ಸ್ವಭಾವನ. ಸೊ ಇನ್ನೂ ಅವ್ರ ಬಗ್ಗೆ ಹೇಳೋದಾದ್ರೆ, ತುಂಬ ಒಂಥರ ಪ್ರೊಟೆಕ್ಟಿವ್ ಜಾಸ್ತಿ. ಇವಾಗ ನಾನು ಒಂದು ಪಕ್ಕದ ರೋಡ್ಗೆ ಹೋಗ್ತೀನಿ ಅಂತ ಆದ್ರೂ ನಾನು ಅವ್ರಿಗೆ ಕಾಲ್ ಮಾಡಿ ಹೇಳ್ಬಿಟ್ಟು ಹೋಗ್ತಿದ್ದೆ, ರೀ ನಾನು ಇಲ್ಲಿ ಹೋಗ್ ಇಲ್ಲಿ ಹೋಗ್ತಾ ಇದ್ದೀನಿ, ವಾಪಸ್ ಬಂದರೆ ರೀ ನಾನು ಬಂದೆ, ಇಲ್ಲ ಅವರೇ ಕರ್ಕೊಂಡು ಹೋಗೋದಾಗಿರ್ಬೋದು, ಕರ್ಕೊಂಡು ಬರೋದಾಗಿರ್ಬೋದು, ಪ್ರತಿ ಒಂದೂ ಒಂಥರ ಪ್ಯಾಂಪರಿಂಗ್ ಆಗಿರ್ಬೋದು, ಕಡ್ಲಿಂಗ್ ಆಗಿರ್ಬೋದು, ಪ್ರತಿ ಒಂದು ಯೂಸ್ ಟು ತುಂಬ ತುಂಬ ಒಂಥರ ಆ ತ್ರೀ ಇಯರ್ಸು ನಮಗೆ ಹೆಂಗಿತ್ತು ಅಂತಂದರೆ, ಜನದ ಕಣ್ಣಿಗೆ ನಾವು ನೋಡೋರ್ಗೆ ಬೇರೆ ಥರ ಕಾಣಿಸ್ತಿದ್ವೋ ಏನೋ, ಬಟ್ ನಾವು ಇಬ್ಬರು ತುಂಬ ಅಂದರೆ ತುಂಬ ಚೆನ್ನಾಗಿರ್ತಿದ್ವಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಯಾರಿಗೂ ಗೊತ್ತಿಲ್ಲದೆ ಇರೋ ವಿಷಯ ಏನಪ್ಪ ಅಂತಂದರೆ, ಏನಾದರೂ ಎಲ್ಲಿಗಾದರೂ ಹೋಗ್ಬೇಕಾ, ಎಲ್ಲಿಗಾದರೂ ಹೋಗಿ ತಿನ್ಬೇಕಾ, ಡಾಬಾಗೆ ಹೋಗ್ಬೇಕಾ, ಹೋಟೆಲ್ಗೆ ಹೋಗ್ಬೇಕಾ, ಮಗಳನ್ನೂ ಕರ್ಕೊಂಡು ಹೋಗ್ಬಿಡ್ತಿದ್ವಿ ಸೀದಾ. ಎಂಗೇಜ್ಮೆಂಟ್ ಆದಾಗಿಂದನೂ ನಾವು ಹಿಂಗೇನೆ ಲೇಟ್ ನೈಟ್ಸ್ ಹೋಗೋದು, ಲೇಟ್ ನೈಟ್ಸ್ ಬರೋದು ಹಿಂಗೇನೆ. ಆದರೆ ನಮ್ಮ ಅಪ್ಪ ಅಮ್ಮಂಗೆ ಗೊತ್ತಿತ್ತು. ಆದರೆ ನಾವು ಎಲ್ಲಿ ಹೋಗ್ತೀವಿ ಎಲ್ಲಿ ಬರ್ತೀವಿ ಯಾವುದನ್ನು ಯಾರಿಗೂ ಸಹ ಹೇಳ್ತಾ ಇರಲಿಲ್ಲ. ಆ್ಯಂಡ್ ನಾವೇನಂದ್ರೆ ಸೋಷಲ್ ಮೀಡಿಯಾದಲ್ಲಿ ಜಾಸ್ತಿ ಫೋಟೋನೂ ಸಹ ಶೇರ್ ಮಾಡ್ತಾ ಇರಲಿಲ್ಲ. ಯಾಕಂದರೆ ಅವ್ರಿಗೆ ತುಂಬ ದೃಷ್ಟಿ ಆಗೋದು. ನಾವೇನೋ ಒಂದು ಫೋಟೋ ಹಾಕ್ತೀವಿ ಅಂತ ಆದರೆ ನಾನು ಶೇರ್ ಮಾಡ್ತಿದ್ದೆ, ಕೆಲವೊಂದಷ್ಟು ಫೋಟೋ ನಾನು ಶೇರ್ ಮಾಡ್ತಿದ್ದೆ. ತುಂಬ ಪರ್ಸ್ನಲ್ ಆಗಿ ನಾನು ಯಾವ ಫೋಟೋಸ್ನು ಶೇರ್ ಮಾಡ್ತಾ ಇರಲಿಲ್ಲ. ಯಾಕೆಂದರೆ ಈ ನನ್ನ ಹಸ್ಬೆಂಡ್ಗೆ ಪರ್ಟಿಕ್ಯುಲರ್ ಆಗಿ ದೃಷ್ಟಿ ಜಾಸ್ತಿ ಆಗ್ಬಿಡೋದು. ಅವರು ಫಿಫ್ಟೀನ್ ಡೇಸ್ ಒಂದ್ಸಲಿ ನಮ್ಮ ಅತ್ತೆ ಹತ್ರ ಬಂದು ದೃಷ್ಟಿ ತೆಗೆಸ್ಕೊಳ್ಳೋರು. ಒಂಥರ ಮುಖ ಎಲ್ಲ ಸಿಡ ಸಿಡ ಅನ್ನೋದು, ಕೋಪ ಜಾಸ್ತಿ, ಈ ಥರ ಎಲ್ಲ ಮಾಡೋರು. ಸೊ ನಾವು ನಾನು ಅದನ್ನ ರಿಲೈ ರಿಯಲೈಸ್ ಮಾಡಿಕೊಂಡು ಜಾಸ್ತಿ ಫೋಟೋ ಶೇರ್ ಮಾಡ್ತಾ ಇರಲಿಲ್ಲ. ಆಮೇಲೆ ಅದೇ ಹೇಳೋದ್ನಲ್ಲ, ತುಂಬ ಮೆಮೊರೀಸ್ ತುಂಬ ಇದ್ದಾವೆ ನನ್ನ ಫೋನ್ ಗ್ಯಾಲರಿಲಿ, ಬಟ್ ನಾನು ಅದನ್ನೆಲ್ಲೂ ಶೇರ್ ಮಾಡ್ಕೊಳಕ್ ಹೋಗಿಲ್ಲ. ತುಂಬ ಪರ್ಸ್ನಲ್ ಆಗಿರೋ ಮೆಮೊರೀಸು ತುಂಬಾನೇ ಇದ್ದಾವೆ. ಸೊ ಹಾಗಾಗಿ ಆ್ಯಂಡ್ ಇನ್ನೊಂದು ಅಂಡರ್ಸ್ಟ್ಯಾಂಡಿಂಗ್ ಏನು ಹೇಳ್ಬೋದು ನಮ್ಮಿಬ್ಬರ ಮಧ್ಯ ಅಂತಂದರೆ, ಏನೇ ಒಂದು ವಸ್ತು ತೊಗೊಂಡ್ರು, ಬಟ್ ನಮ್ಮ ಪರ್ಸ್ನಲ್ ಆಗಿ ನಾವೇನೇ ಒಂದು ವಸ್ತು ತೊಗೊಂಡ್ರು, ಒಂದು ಎಕ್ಸಾಂಪಲ್ ಒಂದು ಕರ್ಚೀಫ್ ಅಂತ ಅನ್ಕೊಳ್ಳಿ, ಇದೇ ಕಲರು ಇದೇ ಬ್ರ್ಯಾಂಡು ಹಿಂಗೆ ಅವ್ರೇನು ತೊಗೊಂಡ್ರು ನಾನು ಚಾಯ್ಸ್ ಮಾಡ್ತಾ ಇದ್ದಿದ್ದು, ನಾನೇನು ತೊಗೊಂಡ್ರು ಅವ್ರು ಚಾಯ್ಸ್ ಮಾಡ್ತಾ ಇದ್ದಿದ್ದು, ಈ ರೀತಿನ ನಾವು ಇದ್ದಿದ್ದು. ಬಟ್ ಬೇರೆ ವಿಷಯಗಳಲ್ಲೆಲ್ಲ ನಾನು ಹೇಳೋದಕ್ಕಾಗಲ್ಲ. ನಮ್ಮಿಬ್ರು ಏನು ಪರ್ಸ್ನಲ್ ಇತ್ತು ಅದರಲ್ಲೆಲ್ಲ ಚಾಯ್ಸಿಂಗು ವೈಸ್ ವರ್ಸಾನೇ ಇರೋದು. ಅದರಲ್ಲಿ ನಾನು ಏನು ಚೂಸ್ ಮಾಡ್ತೀನೋ ಯೂಸ್ ಟು ವೇರ್, ಅವ್ರು ಏನು ಚಾಯ್ಸ್ ಮಾಡ್ತಾರೋ ನಾನು ಅದನ್ನು ಓಕೆ ಅಂತ ಅಂದ್ಬಿಟ್ಟು ಮಾಡ್ತಿದ್ದೆ. ಆ್ಯಂಡ್ ನನ್ನ ಮಗಳ ವಿಷಯಕ್ಕೆ ಬಂದ್ರೂ ಅಷ್ಟೇ, ನನ್ನ ಚಾಯ್ಸು ಬಟ್ಟೆ ಆಗಲಿ ಏನೇ ಆಗಲಿ ಅವ್ರು ಯಾವುದೂ ಒಪ್ತಾ ಇರಲಿಲ್ಲ ಅಷ್ಟು ಸುಲಭವಾಗಿ. ಏ ನನ್ನ ಮಗ್ಳಿಗೆ ನಾನೇ ಸೆಲೆಕ್ಟ್ ಮಾಡಬೇಕು, ನಾನು ಒಂದು ಅಂಗಡಿಗೆ ಹೋಗಿ ಬಟ್ಟೆ ತಗೊತಾ ಇದ್ದೀನಿ ಅಂದ್ರೂ ಇಲ್ಲ ಇಲ್ಲ ನಾನು ಬರ್ತೀನಿ ಇರು, ನಾನು ಬರೋವರೆಗೂ ನೀನೇನು ತೊಗೊಂಡು ಕೂಡ್ದು ಅಂತ ಹೇಳೋರು. ಸೊ ಹಂಗಿದ್ದಿದ್ದು ನಾವು. ಆ್ಯಂಡ್ ಮಗಳೂ ಅಷ್ಟೇ ತುಂಬ ಮುದ್ದಿಸೋರು, ತುಂಬ ಪ್ಯಾಂಪರ್ ಮಾಡೋರು.
ಹೇಳ್ ಹೇಳಕ್ಕೆ ಆಗಲ್ಲ, ಅಪ್ಪ ಮಗಳು ಬಾಂಡಿಂಗು ಅಷ್ಟು ಇತ್ತು. ಇವಾಗ ನಾ ನನ್ ನಾನು ಏನಕ್ಕೆ ಇವ್ರನ್ನ ಮದ್ವೆ ಆದೆ, ಏನ್ ಕ್ವಾಲಿಟಿ ನೋಡಿ ಮದ್ವೆ ಆದೆ ಅಂತ ನನ್ಗೆ ಸುಮಾರು ಜನ ಕೇಳ್ಬೋದು. ಇವತ್ತು ಹೇಳ್ತೀನಿ. ಎಲ್ಲಾ ಹೆಣ್ಮಕ್ಳಿಗೂ ಒಂದು ಆಸೆ ಇರುತ್ತೆ. ನನಗೆ ಪರ್ಟಿಕ್ಯುಲರ್ ಆಗಿ ನಾನೇನ್ ಅನ್ಕೊಂಡಿದ್ದೆ, ನನಗ್ ಮದ್ವೆ ಆಗೋ ಹುಡುಗ ಯಾವ ರೀತಿ ಇರ್ಬೇಕು ಅಂತ ಅನ್ಕೊಂಡಿದ್ದೆ ಗೊತ್ತಾ? ನಾನು ನಮ್ಮಪ್ಪ ನನಗೆ ಯಾವ ರೀತಿ ನೋಡ್ಕೊಂತಾರೆ ಅದ್ರ ನಾಲ್ಕು ಪಟ್ಟು ನನ್ನ ಹಸ್ಬೆಂಡ್ ನನ್ನ ನೋಡ್ಕೋಬೇಕು. ಅದಾದ್ಮೇಲೆ ನಮ್ಮಪ್ಪ ಅಮ್ಮಂಗೆ ಅವರು ಬ್ಯಾಕ್ ಬೋನ್ ಆಗಿ ನಿಂತ್ಕೋಬೇಕು. ಒಂದ್ ರೂಪಾಯಿ ಕೊಡದೇ ಇದ್ರೂ ಬೇಡ, ನಾನಿದ್ದೀನಿ ಅಂತ ಅವ್ರು ನಿಂತ್ಕೋಬೇಕು. ನಮ್ಮ ಅಪ್ಪ ಅಮ್ಮಂಗೆ ಅವ್ರು ರೆಸ್ಪೆಕ್ಟ್ ಕೊಡ್ಬೇಕು. ನಾನು ಅವ್ರ ಅಪ್ಪ ಅಮ್ಮಂಗೆ ನಾಲ್ಕು ಪಟ್ಟು ರೆಸ್ಪೆಕ್ಟ್ ಕೊಟ್ಟು ನಾನ್ ಚೆನ್ನಾಗಿ ನೋಡ್ಕೊಂತೀನಿ ಅಂತ ನಾನ್ ಅನ್ಕೊಂಡಿದ್ದು ಮದ್ವೆಗಿಂತ ಮುಂಚೆ. ಅಂಡ್ ಇವರಲ್ಲಿ ಆ ಕ್ವಾಲಿಟಿನ ನಾನು ಯಾವತ್ ನೋಡ್ದೆ ಗೊತ್ತಾ? ನಮ್ಮ ಮನೆಗೆ ಮಾತುಕತೆಗೆ ಅಂತ ಬಂದಿದ್ರು. ಅವತ್ತು ಮಾತುಕತೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಹೋದ್ರು. ಹೋದಾಗ ನಮ್ಮಪ್ಪ ನಮ್ಮ ಹಸ್ಬೆಂಡಿಗೆ ನಮಸ್ಕಾರ ಅಂತ ಎರಡೂ ಕೈ ಮುಗ್ದು ತಲೆ ಬಗ್ಸಿ, ಮೀನ್ಸ್ ಹಾಫ್ ಬೆಂಡಾಗಿ ನಮಸ್ಕಾರ ಮಾಡಿದ್ರು. ಅವಾಗ ನನ್ನ ಹಸ್ಬೆಂಡು ಫುಲ್ಲು ಬೆಂಡ್ ಡೌನ್ ಆಗಿ ನಮ್ಮ ಅಪ್ಪಂಗೆ ನಮಸ್ಕಾರ ಮಾಡಿದ್ರು. ನಾನು ಅವತ್ತೇ ಡಿಸೈಡ್ ಆದೆ, ನಾನು ಮದ್ವೆ ಆದ್ರೆ ಇವ್ರನ್ನೇ ಆಗ್ಬೇಕು ಅಂತ ಹೇಳಿ. ಅಲ್ಲಿ ರೆಸ್ಪೆಕ್ಟ್ ಅನ್ನೋದು ಎಷ್ಟು ಚೆನ್ನಾಗಿ ಎದ್ದಿ ಕಾಣಿಸ್ತು. ಸೊ ನನಗವತ್ತು ತುಂಬಾನೇ ಖುಷಿ ಆಯ್ತು. ಓ ಪರವಾಗಿಲ್ಲ, ಇವಾಗಿನ ಕಾಲದ ಹುಡುಗರು ಹಿಂಗೂ ಇರ್ತಾರಪ್ಪ, ಒಂಚೂರು ದುರಹಂಕಾರ ಇಲ್ಲ, ಆಟಿಟ್ಯೂಡ್ ಇಲ್ಲ, ಫೇಸಲ್ಲಿ ಎಕ್ಸ್ಪ್ರೆಷನ್ ಅಲ್ಲೇ ಗೊತ್ತಾಯ್ತು ನನಗೆ. ಸೊ ಹಂಗಾಗಿ ಡಿಸೈಡ್ ಆದೆ. ಅಂಡ್ ಇನ್ನೊಂದು ಏನಪ್ಪಾ ಅಂದ್ರೆ, ನಾನು ಅವ್ರನ್ನ ಅರ್ಥ ಮಾಡ್ಕೊಂಡಿರೋದ್ಕಿಂತ ಚೆನ್ನಾಗಿ ಅವ್ರು ನನ್ನನ್ನ ಶಾರ್ಟ್ ಟೈಮಲ್ಲಿ ಅರ್ಥ ಮಾಡ್ಕೊಂಡಿದ್ರು. ಯಾಕೆ ಅಂತಂದ್ರೆ ನಮ್ಮ ಮದುವೆಗೆ ಮೂರೇ ತಿಂಗಳು ಗ್ಯಾಪ್ ಇದ್ದಿದ್ದು. ನನ್ನ ಇಷ್ಟ ಏನು, ನನ್ನ ಕಷ್ಟ ಏನು, ನಾನು ಯಾವ ಟೈಮಲ್ಲಿ ಹೆಂಗಿರ್ತೀನಿ, ನನಗೆ ಯಾವ ಫುಡ್ ಇಷ್ಟ, ಪ್ರತಿ ಒಂದು ಅವ್ರು ತಿಳ್ಕೊಂಡಿದ್ರು. ಇಲ್ಲಿ ಇನ್ನೊಂದು ಸಿಮಿಲಾರಿಟೀಸ್ ಏನಪ್ಪಾ ಅಂತಂದ್ರೆ ನಮ್ಮಿಬ್ಬರ ಮಧ್ಯ ಹೆಸರು. ನಮ್ಮ ಮನೆ ದೇವ್ರ ಹೆಸರು ಬಂದು ಲಕ್ಷ್ಮೀ ಸಿದ್ದೇಶ್ವರ, ಅಂದ್ರೆ ನನ್ನ ಹಸ್ಬೆಂಡ್ ಮನೆ ದೇವ್ರು. ನನ್ನ ಹೆಸರು ಲಕ್ಷ್ಮಿ, ಅವ್ರ ಹೆಸರು ಸಿದ್ದೇಶ್ ಅಂತ ಅನ್ಬಿಟ್ಟು, ಆ ಸಂದೀಪು ತ್ರಿವೇಣಿ ಅನ್ನೋದು ಮನೇಲಿ ಇನ್ನ ಒಂದು ಹೆಸರಿಟ್ಟಿರೋ ಅಂಥದ್ದು. ನೋಡಿ ಎಷ್ಟು ಸಿಮಿಲಾರಿಟೀಸು ಹೆಂಗೆ ಮ್ಯಾಚ್ ಆಗ್ತಿದೆ. ಸೊ ಇದಕ್ಕಿಂತ ಮೇಡ್ ಫಾರ್ ಈಚ್ ಅದರ್ ಸಿಗಲ್ಲ ಪೇರು ಅನ್ನೋ ರೀತಿನೇ ನಾವು ಇದ್ದಿದ್ದು. ಬಟ್ ನಿಜ ಜನಕ್ಕೆ ನಾವು ಆಚೆ ಹೋದ್ರೆ, ಗಂಡ ಹೆಂಡತಿ ಇಬ್ರು ಆಚೆ ಹೋಗ್ತೀವಿ ಇಲ್ಲ ಫೋಟೋಸ್ ಹಾಕ್ತಿವಿ ಅಂತಾದ್ರೆ ಕೆಲವು ಜನ ಎಷ್ಟು ಉರ್ಕೊಳ್ಳೋರು ಅಂತಂದ್ರೆ ನಿಜವಾಗ್ಲೂ ಆ ಉರ್ಕೊಂಡ್ ಉರ್ಕೊಂಡೇನೆ ನಮ್ಗೆ ಆ ದೃಷ್ಟಿ ತಾಕ್ತೋ ಏನೋ ಅನ್ನೋದು ತುಂಬಾ ತುಂಬಾ ಅನ್ಸಿದೆ. ನಾನು ನನ್ನ ಹಸ್ಬೆಂಡ್ ಕೂಡ ತುಂಬಾ ಸಲ ಮಾತಾಡ್ಕೊಂಡಿದೀವಿ. ನೋಡೆ ನಾವಿಬ್ರು ಆಚೆ ಹೋಗ್ ಬಂದ್ವಿ ನೋಡ್, ಆಗ್ಲೇ ದೃಷ್ಟಿ ಆಗೋಯ್ತು ನನ್ಗೆ, ಆಗ್ಲೇ ದೃಷ್ಟಿ ತೆಗ್ಸ್ಕೊಂತಾ ಇದೀನಿ, ಈ ರೀತಿ ಎಲ್ಲ ತುಂಬಾ ಮಾತಾಡ್ಕೊಂಡಿದೀವಿ ನಾವು.
ಇನ್ನ ಒಂದು ಸ್ಪೆಷಲ್ ಕ್ವಾಲಿಟಿ ಅವ್ರ ಬಗ್ಗೆ ಹೇಳಬೇಕು ಅನ್ನೋದಾದ್ರೆ, ಯಾರೇ ಕಷ್ಟದಲ್ಲಿರ್ಲಿ, ಇಲ್ಲ ಅವ್ರ ಮನೇದು ಏನೇ ಒಂದು ಸಮಸ್ಯೆ ಇರಲಿ, ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಎಲ್ಲರೂ ಬಂದು ಇವ್ರ ಹತ್ರ ಹೇಳ್ಕೊಳ್ಳೋರು ಸಮಸ್ಯೆನ. ಎಷ್ಟು ಚೆನ್ನಾಗಿ ಕೂರಿಸ್ಕೊಂಡು ಹಿಂದೆ ಮುಂದೆ ವಿಚಾರಿಸಿ ಸಾಲ್ವ್ ಮಾಡಿ ಕೊಡೋರು. ಆಮೇಲೆ ನನ್ನ ವಿಷಯಕ್ಕೆ ಬರೋದಾದ್ರೆ ತುಂಬಾ ಕೂಲ್ ಅಂಡ್ ಕಾಮ್ ಆಗಿ ಹೇಳೋರು, ಹಂಗಲ್ಲಮ್ಮ, ಹಿಂಗಮ್ಮ, ಹಂಗಮ್ಮ. ನಾನು ಕೆಲವು ಸಲ ಅದನ್ನ ಅರ್ಥ ಮಾಡ್ಕೊಂಡೆ ಇದ್ದಾಗ ಕೂಲಾಗಿ ಹೇಳಿದ್ದು ಉಂಟು, ಕೋಪದಲ್ಲಿ ಹೇಳಿದ್ದು ಉಂಟು. ಸೊ ಈ ರೀತಿ ಅವ್ರ ಕ್ಯಾರೆಕ್ಟರಿಸ್ಟಿಕ್ಸ್ ಆಗಿರ್ಬೋದು, ಪರ್ಸನಾಲಿಟಿ ಆಗಿರ್ಬೋದು, ಅವ್ರು ಒಂಥರ ಕಿಂಗ್ ತರಾನೇ ಇದ್ರು. ಅಂಡ್ ಅವರು ರಾಜ ರಾಜನೇ ಅವರು ಯಾವತ್ತಿಗೂನು. ಇವಾಗ ನನ್ ಮಗ ಇದ್ದಾನೆ, ಅವನ ಮಿನಿ ಮೈಲಾರಿ ಅಂತಾನೆ ಎಲ್ರು ಕೂಗೋದು. ಯಾರ್ ಕರೀಲಿ ಬಿಡ್ರಿ, ಅವನು ಮಿನಿ ಮೈಲಾರಿನೇ. ಸೊ ನನಗೆ ನನ್ನ ಮಗ ಹುಟ್ಟಿರೋದು ತುಂಬಾ ಖುಷಿ ಇದೆ ನನಗೆ. ಅಂಡ್ ಇನ್ನೊಂದು ಬೇಜಾರೇನಪ್ಪಾ ಅಂತಂದ್ರೆ, ಇಷ್ಟೆಲ್ಲಾ ಖುಷಿನ ಇವರು ಅರ್ಧದಲ್ಲೇ ಬಿಟ್ಟು ಹೋದ್ರಲ್ಲ ಅಂತ ತುಂಬಾ ಬೇಜಾರಿದೆ. ದೇವ್ರ ಮೇಲಂತೂ ತುಂಬಾ ತುಂಬಾ ಕೋಪ ಇದೆ ನನ್ಗೆ. ಇವತ್ತಿಗೂ ನಾನು ಈ ವಿಡಿಯೋ ಮಾಡ್ಬೇಕಾದ್ರೆ ತುಂಬಾ ಕಣ್ ತುಂಬಿಕೊಂಡೇ ನಾನು ಈ ವಿಡಿಯೋ ಮಾಡಿರೋದು. ಸೊ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ನನ್ನ ಮ್ಯಾರೇಜ್ ಆಲ್ಬಮ್ ಯಾವ ರೀತಿ ಇತ್ತು ಅಂತ ಹೇಳಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you so much. Thank you for watching my video.